Hi friends, welcome to my YouTube channel. ನಾನು ನಿಮ್ಮ ಮಮತಾ ಮದೇಶ್. ಇವತ್ತು ಸಂಡೇ, ಎಲ್ರಿಗೂ ಶುಭೋದಯ. ಹಾಗೆ ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಂಡೇ ವ್ಲಾಗಲ್ಲಿ ಏನೇನಾಗುತ್ತೆ ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಈಗ ನನ್ನ ಮಗ ನನ್ನ ಮಗಳಿಬ್ಬರು ಇದ್ದಾರೆ, ಅದಕ್ಕೆ ಅವರಿಗೆ ಬೂಸ್ಟ್ ಮಾಡಿಕೊಡ್ತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ. ಇಶಾ, ಓಯ್, ಇಲ್ಲಿ ಇಲ್ಲಿ ಇವನೇ ನನ್ನ ದೊಡ್ಡ ಮಗ. ಇಬ್ರಿಗೂ ಮುಡಿ ಕೊಟ್ಬಿಟ್ಟಿದ್ದೀನಿ, ಬಟ್ ಎಲ್ಲಿಗೆ ಅಂತ ಹೇಳಿರಲಿಲ್ಲ ಅಲ್ವಾ. ಇಲ್ಲಿ ಚಿಕ್ಕದು ತಿರುಪತಿ ಮೈಸೂರಲ್ಲಿ ಇದೆಯಲ್ಲ, ಅಲ್ಲಿಗೆ ಮುಡಿ ಕೊಟ್ಟೆ ಮೂರು ಜನಕ್ಕೂ. ಹಾರ್ಲಿಕ್ಸ್ ರೆಡಿ ಮಾಡಿದ್ದೀನಿ, ಸಾರಿ ಬೂಸ್ಟು. ಮಕ್ಕಳಿದ್ದಾರೆ ಅಲ್ವಾ, ಅದಕ್ಕೋಸ್ಕರ ಅವರಿಗೆ ಬೂಸ್ಟ್ ಮಾಡಿಕೊಡ್ತಾಯಿದ್ದೀನಿ. ಇವಾಗ ಟೈಮ್ ಇನ್ನೂ 6:30 ಅಷ್ಟೇ. ಇಬ್ಬರು ಎದ್ಬಿಟ್ಟಿದ್ದಾರೆ. ತಶು ತ ಕೂಚು ಕೆಳಗಡೆ, ಬಿಸಿ ನೋಡ್ಕೊಂಡು ಕುಡಿ. ತಶು ಹಾಯ್ ಮಾಡಿ ಎಲ್ರಿಗೂ.
ಹಾಯ್.
ಆಮೇಲೆ
ಹಾಯ್ ಫ್ರೆಂಡ್.
<laughs> ಆಮೇಲೆ ನೆಕ್ಸ್ಟು ಓಕೆ ಬಿಡು, ಆಯಿತು. ಅವಳೊಬ್ಳು ಅಲ್ಲಿ ನಿಂತಿದ್ದಾಳೆ, ಕಿಟಕಿದು ಆಪೋಸಿಟ್ ಬೆಳಕು. ದಿಶಾ ಇಲ್ಲಿ, ಚಿನ್ನಮ್ಮ ಹಾಯ್ ಅನ್ನ, ಹಾಯ್ ಲೇ ಬುರುಡೆ, ಹಾಯ್ ಮಾಡ, ಹಾಯ್. ಅವಳಿಗೆ ವಿಂಡೋ ಅಂದರೆ ಇಷ್ಟ, ಯಾವಾಗಲೂ ಇಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ವ್ಯೂಸ್ ನೋಡ್ತಾ ಇರ್ತಾಳೆ ಹೇಗಿರುತ್ತೆ ಅಂತ.
ಹಾಗೆ ಈಗ ಕೋಲ್ಡ್ ವೆದರ್ ಇರೋದ್ರಿಂದ ನನ್ನ ಮಕ್ಕಳಿಗೆ, ನಮಗೆ, ನನಗೆ ಹಾಗೂ ನನ್ನ ಚಿಕ್ಕ ಮಗನಿಗೆ, ದೊಡ್ಡ ಮಗನಿಗೆ ಎಲ್ರಿಗೂ ಕೋಲ್ಡಾಗಿ ಕೆಮ್ಮಾಗಿ ನೆಗಡಿ ಕೂಡ ಆಗಿಬಿಟ್ಟಿದೆ. ಆಮೇಲೆ ಅವ್ರ ಅಣ್ಣ ಹಾಲು ಕುಡಿತಿದ್ದ, ನನಗೆ ಕೊಡಲಿಲ್ಲ ಅಂತ ಸಿಟ್ಟು ಮಾಡಿಕೊಂಡು ಅಳ್ತಾಯಿದ್ಲು. ಆದರೆ ಅವಳಿಗೆ ಬಿಸಿ ಅಂತ ಸೈಡಲ್ಲಿ ಇಟ್ಟಿದ್ದೆ, ಅದಕ್ಕೋಸ್ಕರ ಅವನು ಅವಳ ಹಾಲು ಕುಡ್ಕೊಂಬಿಡ್ತಾವನೆ ಅಂತ ಅಂದ್ಬಿಟ್ಟು ಅಳ್ಳಕ್ಕೆ ಶುರು ಮಾಡಿಕೊಂಡ್ಳು. ಆವಾಗ ಅವಳ ಹಾಲನ್ನ ಆರಿಸಿ ಕುಡಿಸ್ತಾಯಿದ್ದೀನಿ. ಕುಡಿಯೋ ಮೂಡಿದರೆ ಕುಡಿತಾಳೆ, ಒಂದೊಂದು ಸಲ ಕುಡಿಲಿಲ್ಲ ಅಂದರೆ ಅವಳ ಕೈಗೆ ಕೊಡಬೇಕು. ಆವಾಗ ಕೆಳಗಡೆ ಎಲ್ಲ ಚೆಲ್ಲಿ ಡ್ರೆಸ್ ಮೇಲೆಲ್ಲ ಚೆಲ್ಕೊಂಡು ಎಲ್ಲ ಗಲೀಜು ಮಾಡಿ ಅದನ್ನು ನೆಲಕ್ಕೆಲ್ಲ ಹಾಕಿ ತಾರಿಸಿಟ್ಟಿರ್ತಾಳೆ ಹಾಲನ್ನ. ಅದನ್ನು ಕುಡಿಯೋಕ್ಕೂ ಇಲ್ಲ, ಕುಡಿಯೋದಕ್ಕೂ ಬಿಡೋದಿಲ್ಲ, ತಾನೂ ಕುಡಿಯಲ್ಲ, ಆ ಥರ ಮಾಡ್ತಾಳೆ ಒಂದೊಂದು ಟೈಮು. ನೋಡಿ ಈಗಲೂ ಅದೇ ಥರ ಮಾಡ್ತಾಯಿದ್ದಾಳೆ.
ಇವತ್ತು ಸಂಡೇ ಮಾರ್ನಿಂಗ್ ಟಿಫನ್ಗೆ ಬೇಗ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಮನೇಲಿ ಚಿತ್ರಾನ್ನನೇ ಜಾಸ್ತಿ ಮಾಡೋದು. ಈಗ ನನ್ನ ಮಕ್ಕಳು ಕೂಡ ಇವಾಗ ನಾವು ಒನ್ಸ್ ಅಪಾನ್ ಎ ಟೈಮ್ ನಾವು ಕಾರ್ಟೂನ್ ನೋಡ್ತಾ ಇದ್ದೋ, ಅದೇ ಥರ ಈಗ ನನ್ನ ಮಕ್ಕಳು ಕೂಡ ಕಾರ್ಟೂನ್ ನೆಟ್ವರ್ಕ್ ನೋಡ್ತಾ ಇದ್ದಾರೆ. ನಾವು ಕೂಡ ಹೀಗೇನೆ ಕಾರ್ಟೂನ್ ನೆಟ್ವರ್ಕ್ ಕೂಡ ನೋಡ್ತಾ ಇದ್ದೋ. ಹಾಗೆ ತುಂಬ ಇಷ್ಟ ಆಗುತ್ತೆ ಎಲ್ಲ. ನಮ್ಮ ಕಾಲದಿಂದನೂ ಅಷ್ಟೇ, ಈಗಿನ ಮಕ್ಳಿಗೂ ಅಷ್ಟೇ, ಕಾರ್ಟೂನ್ ನೆಟ್ವರ್ಕ್ ಅಂತಂದರೆ ಅದ್ರ ಕಾಮಿಡಿ ನೋಡೋದಕ್ಕೆ ಟಾಮ್ ಆ್ಯಂಡ್ ಜೆರಿ ತುಂಬ ಇಷ್ಟಪಡ್ತಾರೆ. ಹಾಗೆ ನನ್ನ ಮಗನೂ ಬೆಳಿಗ್ಗೆನೆ ಟಾಮ್ ಆ್ಯಂಡ್ ಜೆರಿ ಹಾಕೊಂಡು ಕೂತಿದ್ದಾನೆ ನೋಡೋದಕ್ಕೆ ಅಂತ. ಇವಾಗ ಚಿತ್ರಾನ್ನ ಪ್ರಿಪ್ರೇಷನ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಆಮೇಲೆ ನನ್ನ ಮಗಳು ಟಿಫನ್ ತಿನ್ನಕ್ಕೆ ರೆಡಿ ಆಗಿದ್ದಾಳೆ. ಕೂಚು.
ನಾನು ರೆಡಿ ಆಗಿದ್ದೀನಿ.
ನನ್ನ ತಶ್ವಿನೂ ಕೂಡ ರೆಡಿ ಆಗಿದ್ದಾನಂತೆ ಟಿಫನ್ ಮಾಡೋಕ್ಕೆ. ಆ ಕಡೆ ಕುತ್ಕೊ ಮಕ್ಕಳ.
ಮಕ್ಕಳೇ,
ಏನಾಯ್ತಾ?
ಒಂದ್ಸಲ ಬಿಸಿಲು
ತಿನ್ಬಾ, ಟೈಮ್ ಆಯಿತು. ನನ್ನ ದೊಡ್ಡವನಿಗಂತೂ ಟಿಫನ್ ತಿನ್ಸೋಷ್ಟ್ರಲ್ಲಿ ಸಾಕು ಸಾಕು ಮಾಡಿಬಿಡ್ತಾನೆ. ಅವ್ನು ತಿಂಡಿನೇ ತಿನ್ನಲ್ಲ, ತಿಂಡಿ ತಿನ್ನೋದಕ್ಕೆ ಭಾರಿ ಸತಾಯಿಸ್ತಾನೆ.
ಆಯ್ತು.
ಈಗ ಬಂದ್ಬಿಟ್ಟ, ಅದೇನೋ ಅಮ್ಮ ವಿಡಿಯೋ ಮಾಡ್ತಾವಳೆ ಅನ್ನೋ ಖುಷಿಗೆ. ಹ್ಞೂ ಹ್ಞೂ ಅವನಿಗೆ ತಿನ್ಸ್ಬಿಟ್ಟೆ ಅಂತ ಇವಳು. ತಗೋ ಮಗಳೇ. ಹ್ಞೂ ಹಾಂ ಹಾಂ ಹ್ಞೂ ಆಯಿತು, ತಿನ್ಸಲ್ಲ. ಹ್ಞೂ ಹಾಗೆ ಟಿಫನ್ ತಿಂದು ಒಂದು ಬೀಗ್ರೂಟ ಇದೆ, ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ.
ನಾನು ವಿಡಿಯೋ ಮಾಡ್ತೀನಿ.
ಹೋದರೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ತೋರಿಸ್ತೀನಿ. ನನ್ನ ಮಗ ತಿಂಡಿ ತಿನ್ನೋಕ್ಕಿಂತ ಹೆಚ್ಚಾಗಿ ಅದು ಟಾಮ್ ಆ್ಯಂಡ್ ಜೆರಿನೇ ನೋಡ್ತಾ ಕೂತಿದ್ದಾನೆ. ಹಾಗೆ ನಂದು ಕೂಡ ಟಿಫನ್ ಆಯಿತು. ಈಗ ನನ್ನ ಹಸ್ಬೆಂಡ್ಗೆ ಅವ್ರ ಮನೆಗೆ ಬರೋಕ್ಕಾಗಲ್ಲ, ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಬ್ಯುಸಿ ಇರ್ತಾರೆ. ಅವ್ರಿಗೆ ಟಿಫನ್ ನಾನೇ ತೊಗೊಂಡೋಗಿ ಕೊಡ್ತಾಯಿದ್ದೀನಿ. ಆಮೇಲೆ ಬಂದು ಸಿಗ್ತೀನಿ. ಇದೆ ಕೆಲಸ ಮಾಡಬೇಕು. ಇವತ್ತು ಯಾಕೋ ಸಂಡೇ ತುಂಬ ಬೋರಿಂಗು, ಯಾಕೋ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಇಲ್ಲ. ಮನೇನೂ ಕ್ಲೀನ್ ಮಾಡಿಲ್ಲ, ಏನೂ ಮಾಡಿಲ್ಲ. ನೀರೊಂದು ಬಂದಿದೆ. ನಾನು 2 ಡೇಸ್ ಅಮ್ಮನ ಮನೆಗೆ ಹೋಗಿದ್ದೆ, ಇರಲಿಲ್ಲ. ಇವಾಗ ನೀರು ಬಿಟ್ಟಿದ್ದಾನೆ, ನೀರು ಹಿಡ್ಕೊಬೇಕು. ಸ್ವಲ್ಪ ಕೆಲಸ ಇದೆ, ಕೆಲಸ ಮುಗಿಸಿ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಬ್ಲಾಗ್. ಹಾಗೆ ಕಿಚನಲ್ಲಿ ಏನು ಸಿಂಕಿಲ್ಲ, ನಾನು ನೀರು ಮನೇಲೇ ಪಾತ್ರೆ ಎಲ್ಲ ತೊಳ್ಕೊಳ್ಳೋದು. ಈಗ ಪೈಪ್ ಹಾಕ್ಬಿಡ್ತಾಯಿದ್ದೀನಿ ನೀರು ಬಂದಿರೋದಕ್ಕೆ. ಹಿಡ್ದು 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 ಉಯ್ಯೋದಕ್ಕಾಗೋದಿಲ್ಲ ಅಂತ.
ನಾನು ಇಲ್ಲದೇ ಇರೋದಕ್ಕೆ ನೀರು ಹಿಡ್ದಿಲ್ಲ. ನಮ್ಮ ಮನೆಯವರು ಇದ್ದರು, ನಾನು ಮಾತ್ರ ಊರಿಗೆ ಹೋಗಿದ್ದೆ. ಎಲ್ಲ ಖಾಲಿಯಾಗಿದ್ದಾವೆ, ಎಲ್ಲ ಫಿಲ್ ಮಾಡ್ಕೊಬೇಕು. ಇದೆಲ್ಲ ಕೆಲಸ ಮುಗಿಸಿ ಆಮೇಲೆ ಮತ್ತೆ ಮೀಟ್ ಆಗ್ತೀನಿ. ಎಲ್ಲ ಗೊತ್ತೇ ಇರುತ್ತೆ, ಮಕ್ಕಳಿರೋ ಮನೆಯಲ್ಲಿ ಸಾಮಾನ್ಯವಾಗಿ ಅಮ್ಮನ್ನೇ ಅವಲಂಬಿಸಿರೋ ಮಕ್ಳುಗಳು ಎಚ್ಚರವಾಗಿದ್ದರೆ ಮಕ್ಕಳು ಅಮ್ಮ ಕೆಲಸ ಮಾಡುವಾಗ ಬಿಟ್ಟು ಆಟಾಡೋದಿಲ್ಲ. ಹಾಗೆ ನನ್ನ ಮಗಳೂ ಇವತ್ತು ಮಲಗಿದ್ದು ಬೇಗ ಎದ್ಬಿಟ್ಟಿದ್ದಾಳೆ. ಅವಳಿಗೆ ಈಗ ನೀರು ಬಿಟ್ಬಿಟ್ಟಿದ್ದಾರೆ, ಕೆಲಸ ಮಾಡಬೇಕು ನಾನು, ಮಧ್ಯೆ ಮಧ್ಯೆ ಡಿಸ್ಟರ್ಬ್ ಮಾಡ್ತಾಳೆ. ಅದಕ್ಕೋಸ್ಕರ ಡ್ರೈ ಫ್ರೂಟ್ಸು ನನ್ನ ಹತ್ರ, ನಾನು ಸ್ವಲ್ಪ ದ್ರಾಕ್ಷಿನ ತಗೊಬಂದು ಕೊಡ್ತಾಯಿದ್ದೀನಿ ಅವಳಿಗೆ ತಿನ್ನೋದಕ್ಕೆ ಅಂತ. ಯಾಕಂದರೆ ದ್ರಾಕ್ಷಿ ಇತ್ತು ಅವಳಿಗೆ ತಿನ್ನೋದಕ್ಕೆ ಕೊಡೋಕ್ಕೂ ಮುಂಚೆ ನೀವು ಹೊರಗಡೆಯಿಂದ ತಂದಿರ್ತೀರಲ್ವ, ಆದಷ್ಟು ನೀರಲ್ಲಿ ಚೆನ್ನಾಗಿ ತೊಳೆದು ಕೊಡಿ. ಅವಳಿಗೆ ಅಲ್ಲಿಲ್ಲದೆ ಇರೋದ್ರಿಂದ ನಾನು ಈ ಥರ ಮಧ್ಯದಲ್ಲಿ ಬಿಡಿಸಿ ನೀಟಾಗಿ ಕೊಟ್ಟಿದ್ದೀನಿ. ಯಾಕಂದರೆ ಅಗಿಯೋದಕ್ಕೆ ಅಲ್ಲಿಲ್ಲ, ಸೊ ಅದಕ್ಕೆ ಅವಳಿಗೆ ಇನ್ನೂ ಅಲ್ಲಿ ಬಂದಿಲ್ಲ. ವರ್ಷದ ಮೇಲೆ ಈಗ 1 ತಿಂಗಳು ಅಷ್ಟೇ. ಕೆಲವೊಂದು ಮಕ್ಳಿಗೆ 7 ತಿಂಗಳಿಗೆ ಬರುತ್ತೆ. ನನ್ನ ಮಕ್ಕಳಿಗೆಲ್ಲ ಸಾಮಾನ್ಯ ಒಬ್ಬನಿಗೆ 2 ವರ್ಷ, ಒಬ್ಬನಿಗೆ 1.5 ವರ್ಷಕ್ಕೆ, ಇವಳಿಗೆ ಇನ್ನೂ ಬಂದಿಲ್ಲ. ನೋಡೋಣ ಯಾವಾಗ ಬರುತ್ತೆ ಅಂತ. ದ್ರಾಕ್ಷಿ ತಗೋ, ತಿನ್ನು. ಕೂಚು ಕೂಚು, ತಿನ್ನು ತಿನ್ನು. ತಿಂತ್ಯಾ? ತಿಂತ ಕೂತ್ಕೋ. ನಾ ಕೆಲಸ ಮಾಡಿಬಿಟ್ಟು ಬರ್ತೀನಿ, ತಿನ್ನು, ತಗೋ ತಿನ್ನು. ಇದೇನಿದು ಗಲೀಜು? ಆ ಮಾಡು, ಆನು ದಿಶಾ, ಆ ಮಾಡು. ಈಗ ತಿನ್ಕೊಂಡು ಅವಳು ಟೈಮ್ ಸ್ಪೆಂಡ್ ಮಾಡ್ತಾಳೆ. ಅಷ್ಟರಲ್ಲಿ ನನ್ನ ಕೆಲಸ ಬೇಗ ಬೇಗ ಮುಗಿಸ್ಕೊಂಡ್ಬಿಡ್ತೀನಿ. ಟಾಟಾ ಟಾಟಾ. ಕೆಲಸ ಮುಗಿಸ್ಕೊಂಡು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಮತ್ತೆ. ತೊಳೆದಾಕಾಯಿತು, ನೀರು ಬಂದಿರೋ ಕೆಲಸನೂ ಫಿನಿಶ್ ಆಯಿತು. ಈಗ ಈವ್ನಿಂಗು 6:30, ಆಲ್ರೆಡಿ ಟೀನು ಕುಡ್ದು ರೆಡಿಯಾಗಿದ್ದೀನಿ. ಈಗ ಸಂಡೇ ಅಂದಮೇಲೆ ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ, ಚಿಕನು ಮಟನು ಸ್ಪೆಷಲ್ ಇದ್ದೇ ಇರುತ್ತೆ ತಿನ್ನೋರ ಮನೇಲಂತೂ. ಹಾಗೆ ಆ್ಯಸ್ ಯೂಶ್ವಲ್ ನಮ್ಮ ಮನೇಲೂ ಕೂಡ ಇವತ್ತು ಚಿಕನ್ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ವಾ ದಿಶಾ? ತಿಂತೀಯಲ್ವಾ? ಹ್ಞೂ ಹೇಳ್ಬಿಡು. ಅವಳು ಹೋಗೋದಕ್ಕೆ ರೆಡಿಯಾಗಿ ಕೂತ್ಬಿಟ್ಟವಳೆ ನನ್ನ ಸೊಂಟದ ಮೇಲೆ. ಈಗ ನಾನು ಚಿಕನ್ ತೊಗೊಂಬರೋಕ್ಕೆ ಚಿಕನ್ ಅಂಗಡಿಗೆ ಹೋಗ್ತಾಯಿದ್ದೀನಿ. ಅವರಿಗೆ ಹುಷಾರಿರಲಿಲ್ಲ.
ಚಿಕನ್ ಶಾಪಿಗೆ ಹೋಗಿ ಚಿಕನ್ ಕೂಡ ತಂದಿದ್ದಾಯಿತು. ಹಾಗೆ ಚಿಕನ್ನ ನೀಟಾಗಿ 2ರಿಂದ 3 ಸಲ ತೊಳ್ಕೊಂಡಿದ್ದೀನಿ. ಯಾಕಂದರೆ ಚಿಕನ್ ಶಾಪಲ್ಲಿ ನಿಮಗೆ ಗೊತ್ತಿರುತ್ತೆ, ಗಲೀಜು ನೀರಲ್ಲಿ ಡಿಪ್ ಮಾಡಿ ಡಿಪ್ ಮಾಡಿ ಇಡ್ತಾ ಇರ್ತಾರೆ. ಹಾಗಾಗಿ ಮನೇಲಿ ನೀಟಾಗಿ ಹೈಜಿನಿಕ್ಕಾಗಿ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಗಬ್ಬು ಸ್ಮೆಲ್ ಹೊಡಿತಾ ಇರುತ್ತೆ. ಹಾಗಾಗಿ ನಾನು ಕ್ಲೀನ್ ಮಾಡಿ ಅದನ್ನು ಒಂದು ಸಿಂಪಲ್ಲಾಗಿರುವಂಥ ಚಿಕನ್ ಗ್ರೇವಿ ಮಾಡ್ಕೊತಾ ಇದ್ದೀನಿ.
ಇದು ಏನು ಖಾರ ಗೀರ ಏನು ರುಬ್ಬಂಥದ್ದಿಲ್ಲ, ಬೇಗ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಸಿಂಪಲಾಗಿ ಒಂದೇ ಒಂದು ಟೈಮ್ಗೆ, ನಾಳೆ ಮಂಡೇ ಆಗಿರೋದ್ರಿಂದ ನಮ್ಮ ಮನೇಲಿ ಮಂಡೇ ಟೈಮ್ ತಿನ್ನೋದಿಲ್ಲ. ಸೊ ಅದಕ್ಕೆ ಒಂದೇ ಟೈಮ್ಗೆ ನೈಟು ಊಟಕ್ಕಾದರೆ ಸಾಕು ಅಂತ ಒಂದೇ ಟೈಮ್ಗೆ ಸಿಂಪಲಾಗಿ ಚಿಕನ್ ಗ್ರೇವಿ ಮಾಡ್ಕೊತಾ ಇದ್ದೀನಿ. ಇದನ್ನು ಚಿಕನ್ನ ಮ್ಯಾರಿನೇಟ್ ಮಾಡ್ಕೋಬೇಕು. ಏನಿಲ್ಲ ಜಾಸ್ತಿ ಐಟಮ್ಸು. ಚಿಕನ್ ಅರ್ಧ ಕೆಜಿ ತೊಗೊಂಡಿದ್ದೀನಿ. 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಒಂದು ಮದರ್ಲ್ಯಾಂಡ್ ಅವ್ರದ್ದು ಮಸಾಲ ಪೌಡರ್ ತೊಗೊಂಡಿದ್ದೀನಿ. ನೀವು ಯಾವ ಬ್ರ್ಯಾಂಡ್ ಬೇಕಾದ್ರೂ ಯೂಸ್ ಮಾಡ್ಕೋಬೋದು, ನಿಮ್ಗೆ ಇಷ್ಟ ಆಗಿರೋ ಬ್ರ್ಯಾಂಡು. ಮದರ್ಲ್ಯಾಂಡು ಕೂಡ ಚೆನ್ನಾಗಿದೆ ಸ್ಪೈಸಿಯಾಗಿ. ಸೊ ಅದಕ್ಕೆ ನಾನು 5 ರುಪೀಸ್ ಒಂದು ಪ್ಯಾಕೆಟ್ ಫುಲ್ ಹಾಕ್ಕೊಂಡಿದ್ದೀನಿ ಮದರ್ಲ್ಯಾಂಡ್ ಪೌಡರು. ಅದ್ರ ಜೊತೆಗೆ ಚಿಲ್ಲಿ ಪೌಡರು, ಧನಿಯಾ ಪೌಡರ್ ಮಿಕ್ಸ್ ಆಗಿರುವಂಥದ್ದು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಆದಷ್ಟು ಹುಳಿ ಮೊಸರು ತೊಗೋಬೇಡಿ, ಫ್ರೆಶ್ ಮೊಸರು ಇದ್ದರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಗ್ರೇವಿ ಆದಾಗ ಚಿಕನು ಆದಷ್ಟು ಹುಳಿ ಹುಳಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವೀಟ್ ಮೊಸರು ಯೂಸ್ ಮಾಡ್ಕೊಳ್ಳಿ. ಫ್ರೆಶ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಗ್ರೇವಿ ಕೂಡ. ನಾನು ಅದನ್ನು ಮೊಸರು ಒಂದು 6ರಿಂದ 5 ಸ್ಪೂನ್ ಹಾಕಿ ಎಲ್ಲನೂ ನೀಟಾಗಿ ಕಲಸಿ ಮ್ಯಾರಿನೇಟ್ ಮಾಡೋದಕ್ಕೆ ಒಂದು 10ರಿಂದ 15 ನಿಮಿಷ ಇಟ್ಬಿಡ್ತೀನಿ. ಅದಾದಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು 3ರಿಂದ 4 ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಜಾಸ್ತಿ ಸ್ಪೈಸಸ್ ಏನು ಯೂಸ್ ಮಾಡ್ತಿಲ್ಲ, ಒಂದೇ ಒಂದು ಚಕ್ಕೆ 2 ಲವಂಗ ಯೂಸ್ ಮಾಡ್ಕೊಂಡಿದ್ದೀನಿ ಸಾಕು. ಜಾಸ್ತಿ ಸ್ಪೈಸಸ್ ನಮ್ಮ ಮನೆಯವ್ರಿಗೆ ಇಷ್ಟ ಆಗೋದಿಲ್ಲ, ಅದಕ್ಕೆ ನಾನು ಜಾಸ್ತಿ ಏನು ಫ್ರೇಗ್ರೆನ್ಸ್ ಬೇಡ ಅಂತ ಅಷ್ಟೇ ಹಾಕ್ಕೊಂಡಿರೋದು. ನೀವು ಬೇಕು ಅಂದರೆ ಪಲಾವ್ ಎಲೆ ಕೂಡ ಆ್ಯಡ್ ಮಾಡ್ಕೋಬೋದು. ಹಾಗೆ ದೊಡ್ಡದು 2 ಈರುಳ್ಳಿನ ಕಟ್ ಮಾಡಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಎಣ್ಣೆಗೆ ಹಾಕಿ ಚೆನ್ನಾಗಿ ಆ ಎಣ್ಣೆಯಲ್ಲಿ ಹಸಿ ಸ್ಮೆಲ್ ಹೋಗೋ ತನಕನ ಈರುಳ್ಳಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ಅದರಲ್ಲಿ ಹಸಿ ಸ್ಮೆಲ್ ಹೋಗಿ ಎಣ್ಣೆ ಬಿಟ್ಕೋಬೇಕು ಈರುಳ್ಳಿ. ಅಲ್ಲಿ ತನಕ ಫ್ರೈ ಮಾಡಾದಮೇಲೆ ನಮ್ಮ ಮನೇಲಿ ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಿಮ್ಮಲ್ಲಿ ಇಲ್ಲ ಅಂದರೂ ಕೂಡ ಸ್ಕಿಪ್ ಮಾಡ್ಕೋಬೋದು. ಮೆಂತ್ಯ ಸೊಪ್ಪನ್ನು ಅಷ್ಟೇ ನೀಟಾಗಿ ಅದರಲ್ಲಿರೋಂಥ ಹಸಿ ಸ್ಮೆಲ್ ಹೋಗೋ ತನಕ ನೀಟಾಗಿ ಫ್ರೈ ಮಾಡಿ ಅದಕ್ಕೊಂದು 10ರಿಂದ 15 ಕರಿಬೇವು ಎಲೆ ಹಾಕಿ ಅದನ್ನು ಕೂಡ ಫ್ರೈ ಆದಮೇಲೆ ಚಿಕನ್ ಮ್ಯಾರಿನೇಟ್ ಮಾಡೋಕ್ಕಿಟ್ಟಿದ್ವಲ್ಲ ಒಂದು 10 ನಿಮಿಷ, ಆ ಚಿಕನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದರಲ್ಲೇ ಆದಂಥ ಜಿಡ್ಡಿನಂಶ ಮತ್ತು ನೀರಿನಂಶ ಎರಡೂ ಬಿಟ್ಕೊಳ್ಳುತ್ತೆ. ಮೊಸರಲ್ಲಿರೋಂಥ ಜಿಡ್ಡಿನಂಶ ಹಾಗೆ ಚಿಕನಲ್ಲಿರೋಂಥ ಫ್ಯಾಟು ಕೂಡ ಫ್ಯಾಟು. ಮತ್ತು ಈ ನೀರೇನು ಹಾಕಕ್ಕೆ ಹೋಗಬೇಡಿ, ಯಾಕಂತಂದರೆ ಚಿಕನಲ್ಲಿರೋ ನೀರೇ ಬಿಟ್ಕೊಳ್ಳುತ್ತೆ. ತೋರಿಸ್ತಾ ಇದ್ದೀನಿ. ಅದನ್ನು ಮ್ಯಾರಿನೇಟ್ ಮಾಡಿರೋ ಚಿಕನ್ನ ಒಂದೆರಡು ಸಲ ತಿರುಗಿ ಆಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 5 to 10 minutes ಬೇಯಿಸ್ಕೊಳ್ಳಿ. ನೋಡಿ, ನಾನು ಒಂಚೂರು ಒಂದು ಗ್ಲಾಸು ನೀರು ಹಾಕಿರಲಿಲ್ಲ, ಅದರಲ್ಲೇ ಚಿಕನಲ್ಲಿರೋಂಥ ನೀರಿನಂಶನೇ ಸಾಕಷ್ಟು ಬಿಟ್ಕೊಂಡು ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಈ ಥರ ಫ್ರೈ ಆದಮೇಲೆ ನೀವು ಬೇಕು ಅಂತಂದರೆ ನೀರು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ಈ ಚಿಕನು ಇಷ್ಟೇ ತಿಕ್ನೆಸ್ ಇದ್ದರೆ ಪೂರಿ, ಚಪಾತಿ, ದೋಸೆ, ಗೀ ರೈಸ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ನಾನು ನೈಟ್ ಊಟ ರೈಸಿಗೆ ಮಾಡ್ಕೊತಾ ಇರೋದ್ರಿಂದ 1ರಿಂದ 1.5 ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ನೀವು ಬೇಕಂತಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಹಾಗೆ ಕೂಡ ತಿಕ್ನೆಸ್ ಆಗಿ ಕೂಡ ತಿನ್ಬೋದು. ಹಾಗೆ ಸೈಡ್ ಡಿಶ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು ಇದನ್ನು. ಇನ್ನೊಂದು ಸ್ವಲ್ಪ ಗಟ್ಟಿ ಮಾಡಿ. ಈಗ ನೀರು ಹಾಕಿರೋದ್ರಿಂದ ಸ್ವಲ್ಪ ಸಪ್ಪೆ ಆಗಿರುತ್ತೆ. ಇಲ್ಲಿ ನೀವು ಸಾಲ್ಟ್ ಕೂಡ ನೋಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇದನ್ನು ಕೂಡ ಒಂದು 10 ನಿಮಿಷ ಬೇಯಿಸ್ಕೊಳ್ಳಿ ಲಿಡ್ ಕ್ಲೋಸ್ ಮಾಡಿ. ಈ ಚಿಕನ್ ರೆಸಿಪಿ ತುಂಬ ಸೂಪರಾಗಿ ಬಂದಿರುತ್ತೆ. ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋನ ಮಾಡಿ ಹಾಕ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೂ ಹೇಗೆ ಮಾಡ್ತಾಯಿದ್ದೀನಿ ವೀಡಿಯೋ ಅಂತ ನನಗೂ ತಿಳಿಬೇಕಲ್ವ, ಅದಕ್ಕೋಸ್ಕರ ನಿಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ಏನು ಕಮೆಂಟ್ ಮಾಡ್ತೀರಾ ಅಂತ ನನಗೂ ತಿಳಿಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನಿಮಗೇನೇ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಹಾಗೆ ಈಗ ನೋಡಿ 10 ನಿಮಿಷ ಬೆಂದಾಯಿತು. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಈ ಚಿಕನ್ ರೆಸಿಪಿ ರೆಡಿ ಆಗೋಗ್ಬಿಡುತ್ತೆ. ನೀವು ಒಂದು ಸಲ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೂಸಿಯಾಗಿರುತ್ತೆ. ಹಾಗೆ ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನನಗೆ ನೋಡ್ತಾಯಿದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ ತಿನ್ನಬೇಕು ಅಂತ. ಸ್ಮೆಲ್ ಕೂಡ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನನ್ನ ಮಗನಿಗೂ ನಮ್ಮ ಅಪ್ಪ ಬರೋ ತನಕ ಊಟ ಮಾಡಲ್ಲ ಅಂತಿದ್ದ. ಟೈಮ್ ಆಗಿತ್ತು, ಈಗ ಆಲ್ರೆಡಿ ಟೈಮು 8:30 ಆಗಿತ್ತು. ನಮ್ಮ ಮನೆಯವರು 9:30 ಅದು ಸಮಥಿಂಗ್ ಬರ್ತಾರೆ. ಅಲ್ಲಿ ತನಕ ಅವನು ಮಧ್ಯಾಹ್ನ ಮಲಗಿರಲಿಲ್ಲ ನಮ್ಮ ತಶು, ಮಲ್ಕೊಂಬಿಡ್ತಾನೆ ಅಂತ ಊಟ ಮಾಡಪ್ಪ ಅಂದೆ. ಇಲ್ಲ, ಅಪ್ಪ ಬರೋ ತನಕ ಮಾಡಲ್ಲ, ಐಸ್ ಕ್ರೀಮ್ ತರುತ್ತೆ ಅಂತ ವೆಯ್ಟ್ ಮಾಡ್ತಿದ್ದ. ಏನೋ ಅವ್ನಿಗೆ ನಿದ್ದೆ ಬರ್ತಿದ್ದೆ ಅಂತ ಅನ್ನಿಸ್ತೇನೋ, ಸೊ ಅಮ್ಮ ನನಗೆ ಯಾಕೋ ನಿದ್ದೆ ಬರೋಂಗಾಗ್ತಿದೆ, ಊಟ ಮಾಡ್ತೀನಿ ಹಾಕೊಡಮ್ಮ ಅಂತ ಅಂದ. ಅದಕ್ಕೆ ಅವ್ನಿಗೆ ಊಟ ಹಾಕ್ಬಿಡ್ತಾಯಿದ್ದೀನಿ. ಊಟ ಮಾಡ್ಕೊಂಡು ಮಲ್ಕೊಬಿಡಪ್ಪ ಬೇಗ ಅಂತ. ಸೊ ಪ್ಲೀಸ್ ಈಗಲೂ ಕೂಡ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. I hope ಈ ವಿಡಿಯೋ ತಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಸಂಡೇ ವ್ಲಾಗು ಇಲ್ಲಿಗೆ ಕ್ಲೋಸ್ ಮಾಡ್ತಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ. Thanks for watching to all. Happy to Sunday.